ಲೀಗಲ್ ಅಡ್ವೈಸ್ ಮೇಲೆ. ಇವತ್ತು ನೀವು ಚರ್ಚೆ ಮಾಡ್ತಾ ಇದ್ದೀರಿ. ಈ ಪ್ರಾಪರ್ಟಿನ ಇಲ್ಲಿ ಸಾಗುವಳಿ ಚೀಟಿನ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಬರೀ ಗ್ರ್ಯಾಂಟ್ ಅಷ್ಟೇ ಅಲ್ಲ, ಎಲ್ಲ ರೆಕಾರ್ಡ್ಸ್ ಇದೆ ಇಲ್ಲಿ HMT ಆಫೀಸ್ನಲ್ಲಿ. ಈಗ ಇವ್ರು NOC ಕೇಳಿದ್ರೆ ಕೊಡೋಕ್ಕೆ ತಯಾರಾಗಿಲ್ಲ. ಪ್ರೆಸ್ಟೀಜ್ನವ್ರು 27 ಎಕರೆ ಭೂಮಿ ಯಾವ ಟೈಮಾಗ ಖರೀದಿ ಮಾಡಿದ್ರು ನೋಡಿ ಸ್ವಲ್ಪ, ಅಲ್ಲೆಲ್ಲ ಕಟ್ತಾ ಇರೋ ಕಟ್ಟಾಗಿರ್ಬೇಕಾಗಲೇ ಪ್ರೆಸ್ಟೀಜ್ನವ್ರು. ಎಷ್ಟೆಷ್ಟು ಬಿಲ್ಡಿಂಗ್ಗಳು ಬಂದವೆ ಈಗ ನೋಡಿದಿರಲ್ಲ. ಇದಕ್ಕೆಲ್ಲ ಕಾರಣಕರ್ತರು ಯಾರಿದ್ದಾರೆ? ಸಿಂಗಾಪುರ ಮಾಡಿದವರು. ಇವತ್ತು ನೆನ್ನೆ ಹೋಗಿ ಬಂದಾರಲ್ಲ ಬೆಂಗಳೂರು ನಗರ, ಎಂಥ ಎಂಥ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru, brand Bengaluru. ನಾನೆಲ್ಲ ಬ್ಯಾಡ್ ಬೆಂಗಳೂರು ಅಂತ ಅನ್ಕೊಂಡೆ. ನೆನ ಸುತ್ಕೊಂಡು ಅರ್ಧ ಗಂಟೆಯಲ್ಲಿ ಬಂದ್ರಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.